ಕೇಳು ಜಾನ ಶಿವ ಧ್ಯಾನ ಮಾಡನ್ನ, ನಿನ್ನೊಳಗ ನೀನು ತಿಳಿದು ನೋಡನ್ನ, ನಿನ್ನೊಳಗ ನೀನು ತಿಳಿದು ನೋಡನ್ನ.
ಕಾಶಿಯಾದ್ರೆಯ ಚೆನ್ನಾಗಿ ಮಾಡು, ಕಾಶಿಯಾದ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗೆ ಅನ್ನವ ನೀಡು, ದಾನ ಧರ್ಮ ಮಾಡಿದ್ದದಿ ಮಾಡನ್ನ, ನಿನ್ನೊಳಗ ನೀನು ತಿಳಿದು ನೋಡನ್ನ, ನಿನ್ನೊಳಗ ನೀನು ತಿಳಿದು ನೋಡನ್ನ. ಕೆಳಜಾನ ಜೀವದಾನ ಮಾಡನ್ನ, ನಿನ್ನೊಳಗ ನೀನು ತಿಳಿದು ನೋಡನ್ನ, ನಿನ್ನೊಳಗ ನೀನು ತಿಳಿದು ನೋಡನ್ನ, ನಿನ್ನೊಳಗ ನೀನು ತಿಳಿದು ನೋಡನ್ನ.
ಶಿಷ್ಯ.
ಗುರು.
ಹಾ ಶಿಷ್ಯ, ಯಾವ ಬೂದಿ ತಂದಿಯಪ್ಪ?
ಹಾ, ನಮ್ಮ ಬಂದಿನಿ.
ಸಂಗಾಪುರ ಬೂದಿ. ಹಾ ಯಾ ನೋಡ್ರಿ, ನಮಗ ಮಕ್ ಹರಿಯದ ಹುಡುಗಿಯರಿಗೆ ಮುದುಕರಿಗೆ ಮಕ್ಕಳ ಕೊಡು ಭಾಗ್ಯ ಐತ್ರಿ ನಮ್ಮ ಕಡೆ. ನೋಡ್ರಿ, ನಾವು ಶಿಷ್ಯಗಳು ಅದೀವಿ, ಸ್ವಾಮಿಗಳು ಅದೀವಿ. ಅಂತಿಂತ ಸ್ವಾಮಿಗಳು ಅಲ್ರಿ, ಕಪ್ಪತ್ತು ಗುಡ್ದಾಗಿದ್ದು ಐವತ್ತು ವರ್ಷ ಸಪತ್ತು ಮಾಡೋ ಸ್ವಾಮಿಗಳು ನಾವು. ಅಂತಿಂತ ಸ್ವಾಮಿಗಳು ಅಲ್ರಿ. ಯಾವ ಹೊತ್ನ್ಯಾಗ ಮಳಿ ಕೊಡ್ತೀವಿ ಅನ್ನೋದು ನಮ್ಗೆ ಗೊತ್ತಿಲ್ಲ ಸ್ವಾಮಿಗಳು. ಶಿಷ್ಯ, ಆ ಬೂದಿ ತೊಗೊಂಬಾರಪ್ಪ, ಸಂಗಾಪುರ ಬೂದಿ.
ತನ್ಯ ನೋಡು ಗುರು,
ಶಿಷ್ಯ, ಒಂದು ಚಿಲ್ಮಿ ಹಾಕ್ತೇನ?
ನಡಿ ಚಾಲು.
ಚಲೋ ಕಡ್ಡಿ ಕೊರಿಯಲ್ಲ ಚಿಲಿಮಿ ಶಿಷ್ಯ, ಕಡ್ಡಿ ಕೊರಿ.
ಸಿಂಧಿ ಕುಡಿತೀರಾ ಇಲ್ಲ ಸಾರಾಯಿ ಕುಡಿತೀರಾ, ಬೀಡಿ ಸೇತೀರಾ ಇಲ್ಲ ಸಿಗರೇಟ್ ಹಸ್ತೀರಾ? ಬೀಡಿ ಸಿಗರೇಟ್ ಎರಡು ಬಿಟ್ಟು ಗಾಂಜಾ ಸೇತೀರಾ? ಬೀಡಿ ಸೇತವನು ಕೆಮ್ಮಿ ಕೆಮ್ಮಿ ಸಾಯ್ತಾನ, ಸಿಗರೇಟ್ ಸೇದವನು ಕ್ಯಾನ್ಸರ್ ಆಗಿ ಹೋಗುತ್ತಾನ. ಗಾಂಜಾ ಸೇತವನು ಹಾ ಗಾಂಜಾ ಸೇತವನು ಬಬಲಾದಿ ಮಠಕ ಹೋಗುತ್ತಾನ. No objection.
ಶಿಷ್ಯ, ಏನು ಇದು ನೆತ್ತಿಗೆ ಏರ್ತಲ್ಲೋ ಶಿಷ್ಯ, ಎಂಥ ತಂಬಾಕರ ಹಾಕೋ ಶಿಷ್ಯ ನೀನು?
ಗುರು, ಇದು ಹೈದರಾ ಸಾಬೂನ್ ಕಡೆ ಸಿಗತೈತಿ ಅಷ್ಟ ಇದೆ.
ಅವ ಹೈದ್ರೆ ಸಾಬ ಅಂತಿಂತ ತಂಬಾಕಿಲ್ಲಪ್ಪ, ಇಪ್ಪತ್ತು ವರ್ಷ ಇಟ್ಟಿರ್ತಾನವ, ಸಾದಾ ತಂಬಾಕಿರುದಿಲ್ಲ ಅವನಂತ್ಯಾಕ.
ಅದಕ್ಕ ಐವತ್ತ ಹೊಸಾವ್ ತೊಂಬ ಅಂತ ಹೇಳಿನಿ.
ಬರೇ ಅವಂದ ಸಿಲಿಕಿದ್ದ ಮಾಡ್ತಿರ್ತಾನೋ ಶಿಷ್ಯ, ಸಿಲಿಕಿದ್ದ ಮಾಡ್ತಿರ್ತಾನವ.
ಹೌದ, ನೀ ಹೇಳೋದು ಬರೋಬ್ಬರಿ. ಈಗ
ಆ ಅಂದಲ್ಲೇ ಆಡ್ ಸರಳ ಇಲ್ಲ. ಅವ ಇಪ್ಪತ್ತು ವರ್ಷ ಆತ ಒಟ್ರು ಅಂಗಡಿಯಾರ ಮನೆ ಕೊಟ್ಟ ಹಂಗ ಅಂದಲ್ಲೇ ಕುಂತ ನೋತಮ್ಮ.
ಈಗಂತ್ರು ಅವನ ಅಂಗಡ್ಯಾಗ ಮಾಲನು ಖಾಲಿ ಆಗೈತಿ.
ಹಾ
ನೀವ ಎಲ್ಲಾರ ಹುಡುಕಿ ಒಂದ್ ಸ್ವಲ್ಪ ಏನಾರ ತೊಗೊಂಬಂದು ಕೊಡ್ತೀರಿ ಏನ ಅವಂಗ?
ಎಲ್ಲಿ ಹೋಗ್ಬೇಡ ಶಿಷ್ಯ, ಸೀದಾ ನೀಲಮ್ಮ ಅಂಗಡಿ ಹೋಗು, ತಾಜಾ ತೊಗೊಂಬಂದಿರ್ತಾಳ ತಾಜಾ ಮಾಲು.
ನಿನ್ನ ನಿನ್ನ ಅಂಗಡ್ಯಾಗೇನ ಕೆಟ್ಟದ್ ಸಿಕ್ಕಾಕತ್ತಾವ ಏನೀಗ?
ಇಲ್ಲ ನಾವು ಅಂಥವ್ದು ತರುದಿಲ್ಲ ಸ್ವಾಮಿಗಳು, ಯಾಕಂದ್ರ ಮನುಷ್ಯರು ಸಾವುತಾರ ಅಂತೇಳಿ ಅಂತ ಮಾತು ತರುದಿಲ್ಲ. ಏನು
ಹೌದಾ? ಈಗ ಯಾವ್ರ ಚಲೋ ಅದಾವ ಇನ್ನೊಂದಪ್ಪ ಮಾಲ್
ಚಲೋ ಅದಾವಲ್ಲ
ಕೊಡ ಹಂಗಾರ, ನಾಳೆ ಮುಂಜಾನೆ ಬಂದ ಬಿಡ್ತೀನಿ.
ಬಾ ಶಿಷ್ಯ, ಏನು ಮೈ ತುಂಬತತ್ತು.
ನಡಿ.
ಹಾ ಚಕೋರಿ ಚಕೋರಿ.
ತರವಲ್ಲ ತಗಿ ನಿನ್ನ ತಂಬೂರಿ ಸರ, ಬರದೆ ಬಾರಿಸದಿರ ತಂಬೂರಿ. ಸರಸ ಸಂಗೀತದ ಗುರುಗಳಾರಿಯದೆ ಬರದೆ ಬಾರಿಸದಿರ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸರ, ಬರದೆ ಬಾರಿಸದಿರ ತಂಬೂರಿ.
ಯಾವ ಇವು ನಡು ರಸ್ತಾದಾಗ ಏ ನಮ್ಮ ನಿಂತೋ ಏನು ಸ್ವಾಮಿಗಳು ಏನೇನೆ ಏನ್ ವೇಷ ಸ್ವಾ ಸ್ವಾಮಿಗಳ ದಾರಿ ಬಿಡ್ರಿ, ನಾವು ಹೋಗ್ಬೇಕು.
ಓಹೋ, ತಾವ್ಯಾರು ಒಂದು ಸ್ವಲ್ಪ ನಿಂದಿರ್ತೀರನ್ರಿ?
ಹೇಳ್ರಿ ಸ್ವಾಮ್ಯಾರ.
ನಾವು ಅಂತಿಂಥ ಸ್ವಾಮಿಗಳಲ್ರಿ, ಒಂದು ಸ್ವಲ್ಪ ನಮ್ಮ ಮಾತು ಕೇಳ್ತಾರನು?
ಅಲ್ಲ, ನೀವು ಹೇಳ್ತೀನಿ ಅಂದ್ರೆ ನಾ ಕೇಳ್ತೀನಿ ಹೇಳ್ರಿ.
ಹಾಂ ಹೇಳ್ತಾರನ. ನೀವು ಎದಕ್ಕೆ ಹೊಂಟ್ರಿ ಇತ್ತಾಗ?
ನಾನ ಹ್ಮ್ ನಾನು ಸಿಂಗ ಹರಿಯಕ್ ಹೊಂಟಿದ್ದೆ.
ಹೌದ್ರಾ? ನೋಡ್ರಿ, ನೀವು ಎದಕ್ಕೆ ಹೊಕ್ಕಿರ ಅನ್ನೋದು ನನಗೆ ಗೊತ್ತೈತಿ, ಯಾಕ ನನ್ನ ಮನಸ್ಸಿನಾಗ ಹೇಳಕ್ಕೆ ಗೊತ್ತೈತಿ.
ಎದಕ್ ಹೊಂಟಿರಿ? ಏನ್ ಹೇಳಕತ್ತೈತಿ
ನಿಮಗಂತೇಳಿ ಒಂದು ವರ ನೋಡಕಂತ ಹೊಂಟ್ರಿ, ಅದಕ್ಕೆ ಈ ಪರಮಾತ್ಮ ನಮ್ಮನ್ನ ಉದುರಿಸಿ ಕಳ್ಸ್ಯಾನ. ನಿಮಗೆ ಕಣ್ಣೇ ನೋಡ್ಬೇಕನ್ರಿ ನಿಮಗೆ?
ನೋಡು. ತಿರುಪದನ ಇವ ಸ್ವಾಮಿ ಇವ ಎಸ್ ನೀನ ಹೇಳ್ಬಿಡು.
ಹಾಂ ಹೇಳ್ರಿ ಹೇಳ್ರಿ.
ಕನ್ಯಾ ನೋಡ್ತಾನಂತವ ನನಗ. ಎಲ್ಲಿ ಹೋಗಿ ಸುಡ್ಲಪ್ಪ ಇವ್ರನ್ನ. ಸ್ವಾಮಿ, ನಿಮ್ ನೀವು ಕಾಶಿ ಗುರುಗಳು ಏನು ವೇಷಾದಿ ಗುರುಗಳು?
ನಾವು ಅಂತಿಂಥ ಸ್ವಾಮಿಗಳಲ್ರಿ,
ಅವ ಒಟ್ಟ ಸ್ವಾಮಿ ಮಾತಾಡಲ್ಲ ನಾವ.
ಅವ್ರು ಮೂಕು ದೇವ್ರದಾರ್ರಿ.
ಓ ಒಟ್
ಗುರು ಹೇಳ್ದಂಗ ಶಿಷ್ಯ ಕೇಳ್ಬೇಕು.
ಆ ನೀ ಶಿಷ್ಯ
ಗುರು ಮಾತಾಡಂದಾಗ ಶಿಷ್ಯನ ಮಾತಾಡ್ಬೇಕಲ್ಲ.
ಅಲ್ರಿ. ಗುರು ಶಿಷ್ಯರ, ನೀವು ಯಾವ ಊರಿಂದ ಬಂದಿರಿ?
ನಾವು ಇಲ್ಲೇ ರೀ ಕಣಿಮಿ ಹನುಮಪ್ಪ ಗುಡಿಯಿಂದ ಹಿಡ್ಕೊಂಡು ಇಲ್ಲಿ ಬಿಲ್ಕೇರಿಯಾಗ ಮಠ ಮಾಡೀವ್ರಿ. ಒಂದು ಮೊದಲ ಕಣಿಮಿ ಹನುಮಪ್ಪ ಗುಡಿಯಾಗ ಮಾಡಿದ್ದೇವ್ರಿ, ಈಗೀಗ ಇಲ್ಲೇ ಹನುಮಪ್ಪ ಗುಡಿಯಾಗ ಮಾಡೀವ್ರಿ.
ಹೌದ್ರಿ? ತಪಾಸ್ ಎಲ್ಲಿ ಪಡ್ಕೊಂಡ್ ಬಂದಿರಿ?
ತಪಸ್ಸ ಹದಿನೈದು ವರ್ಷ ಮೌನ ವ್ರತ ಕುಂತಿದ್ದೀವಿ ನಾವು.
ಹೌದ್ರಿ, ಮೌನ್ ವ್ರತ.
ಹ್ಞೂ ಹ್ಞೂ ರೀ.
ಹೊಟ್ಟಿಗೆ ಏನಾರು ತಿಂತೀರಿ?
ಹೊಟ್ಟಿಗೆ ಏನೂ ತಿಂತಿದ್ದಿಲ್ರಿ, ಸುಮ್ಮ ಸಂಜೆಗೆ ಊಟ ಚಾ ಆಟ ಮಾಡ್ತಿದ್ವಿ ರೀ.
ಹೊಟ್ಟಿಗೆ ಹೊಟ್ಟ ಏನು ತಿನ್ನಂಗಿಲ್ಲ.
ಏನೇ ಇಲ್ರಿ.
ಇನ್ನೊಂದ್ರಿ ಸ್ವಾಮಿಗಳ, ಇನ್ನೊಂದ್ರಿ.
ಆತ್ ಬಿಡ್ರಿ ಸ್ವಾಮಿ, ಅಲ್ಲಿ ಕತನಾಯಕ್ ಜಗಳ ಮಾಡಾಕತ್ತಾನ, ಈಟ ಮಾಡ್ಬೇಕಂತ ಜಗಳ ಮಾಡತ್ತಾನ ಅಕ್ಕನ ಜೊತೆ. ಸ್ವಾಮಿ, ಈಗ ನನಗೊಂದು ಗಂಡ ಬೇಕಾಗೈತ್ರಿ,
ಹೌದ್ರಾ? ನಿಮ್ಮ ಕೈ ಕೊಡ್ತಾರ ನಂಗಾರ?
ತಗೋರಿ.
ಹಾ ಹಾ ಹಾ, ಏನು ಕೈಯಪ್ಪ ಇದು.
ನೀನ ಮಾಡ್ಬಾ ಬಂದ್.
ಹ್ಞೂ ಹ್ಞೂ ಇದ್ರಾಗ ನೋಡವ, ಎರಡು ಹುಡ್ರು ಗಂಟು ಬಿದ್ದಾವ ನಿನಗೆ.
ಅಯ್ಯ ಹೌದ್ರಿ, ಇಬ್ರು ಗಂಡ ಬಿದ್ದಾರ.
ಹೌದ್ರಾ?
ಒಬ್ಬ ಬಾಹುಬಲಿ, ಇನ್ನೊಬ್ಬ ಇಲಿ ಬಲಿ.
ಹಾಂ, ಇಲ್ಲಿ ಬಲ್ಲಿ ನೋಡ್ರಿ ಚಂದ್ರನ
ಅಲ್ಲಿ ಏನು ಆ ಮರೆ ಹೇಳ.
ನೋಡ್ರಿ, ನೀವು ಚಂದ್ರನ ಲಗ್ನ ಆಗ್ಬಾರ್ರಿ. ಅವನ ಆದ ಮರ್ದಿನ ಅವ ಗೊಟಕ್ ಅಂದ್ ಬಿಡ್ತಾನ.
ಅವಾಗ ಒಟ್ಟಕ್ಕಂದ್ರ ಓಕೆ, ನಾ ಒಟ್ಟಕ್ಕನ್ ಬರದ್ರಿ.
ಹಾಂ, ನೀವು ಆಗೋದಿಲ್ರಿ, ಅವ ಗೊಟಕ್ಕಂತಾನ.
ಆ ನಾ
ಮತ್ತು ಒಬ್ಬ ಇನ್ನೂ ಚಲುವ ಟೇಲರ್ ಚಲುವ ಅಂತ ಅದಾನ, ಅವ್ನ ಲಗ್ನ ಆದ್ರೆ ನೀವು ಸುಖವಾಗಿರ್ತೀರಿ.
ಇಲ್ರಿ, ಅವನ ಕಾತ್ರಿ ಮಂಡ ಐತ್ರಿ,
ಏ ಕಾತ್ರಿ ಮಾಡಿಲ್ರಿ, ಎಲ್ಲ ಚೂಪು ರಗಡಾಗೈತ್ರಿ, ರಗಡ್ ಚೂಪ್ ಆಗೈತ್ರಿ ಅದು.
ಸೂಪ್ ಐತೆ.
ಹ್ಞೂ
ಏನ್ ಮುಂಜಾನೆ ಡಿಜೆ ಹಚ್ಚಿದ ಡಿಜೆ ಯಾಕ್ರಲೇ ವೇಷ ಹಾಕೊಂಬಂದ್ ನಾಟಕ ಮಾಡ್ತೀರ ಅಲೇ ಲೇ? ಚಂದ್ರ ಚಲವ ಯಾರಿಗೆ ಹಚ್ತಿರ್ಲಿ ಆಟ? ಲೇ ಒಂದ್ ಎಂಟು ಗಂಟೆಯಿಂದ ಹಿಡದ ತಿರುಗಿ ಟೈಮ್ ಎಟ್ಟಾತೇಜ? ಐದೂವರೆ ಆತ. ಅಲ್ಲಿ ತನ ನಿಮ್ದು ಚಡ್ಡಿದು ಅದು ಏನದು ಲಾಡಿ ನನ್ನ ಕೈಯಾಗ ಐತಿ, ನೀವ್ ಯಾರಂತ ನನಗೆ ಗುರ್ತು ಹಿಡಿಯಕ್ ಆಗಲ್ಲ ಅಂತ ತಿಳಿದಿರನ?
ಅಲ್ಲ ಚಕೋರಿ ಕಡಿಕೆ ಕಂಡು ಹಿಡ್ದ ಬಿಟ್ಟು ಎಲ್ಲ ನಮ್ಮನ್ನ.
ಏ ನಿಮ್ಮ ಇಲ್ಲಿ ನೋಡಿಲ್ಲ, ನೀವ್ ಹಿಂಗ್ ಮಾಡಾಕತ್ರ ನಿಮ್ ಇಬ್ಬರನ್ನ ಬಿಡ್ತೀನಿ, ಅಲ್ಲಿ ಚುಟ್ಟ ಸೇದ್ಕೊಂಡ್ ಕುಂತ ನೋಡ ಅವನ್ ಮದ್ವೆ ಆಕಿನ್ನ. ಏಜ ಎರಡ್ ಎಕ್ ಎರಡ್ ಎಕರೆ ಹೊಲ ಹಚ್ಚಿ ಇವ್ರನ್ನ ಬಿಡ್ತೀನಿ, ನಿನ್ನಿಂದ ಬಂದ್ಬಿಡ್ತ ನಾನು. ಇವ್ರ ಏನ್ ಹೋಮರ ದಿನಕ್ಕೊಂದ್ ವೇಷ ಹಾಕೊಂಡ್ ಬರ್ತಾರ.
ಬೌಡಿ ಬೌಡಿ ಎಂಬರದಾಗ ಬೌಡಿ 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 ಎಂಬರದಾಗ ಬೌಡಿ ಬೌಡಿ. ಅದು ಇರಬೇಕಂತ ಬೌಡಿ ನೀ ಮಾಡಿದೆ ನನಗ ಬೌಡಿ, ಅದು ಇರಬೇಕಂತ ಬೌಡಿ ನೀ ಮಾಡಿದೆ ನನಗ ಬೌಡಿ. ಬಾಡಿ ನೋಡ ಮುಂದ ಹೋಗುವಾಗ ನನ್ನ ಗಾಡಿ. ಬೌಡಿ ಬೌಡಿ ಎಂಬರದಾಗ ಬೌಡಿ ಬೌಡಿ.
ಲಕ್ಷ ಒಳಗ ಹೋದಾತ ಗೇರ ಹೊಟ್ಟ ಬೀಳವಂತ, ಗಾಡಿ ಒಳಗ ನೀ ಹತ್ತ ನಿನ್ನ ಮೇಲೆ ನನ್ನ ಚಿತ್ತ. ಕೊಡ್ತೀನಿ ಬಾರ ಮುತ್ತ ತಂದೀನಿ ಮೂಗಿನ ರತ್ತ, ಕೊಡ್ತೀನಿ ಬಾರ ಮುತ್ತ ತಂದೀನಿ ಮೂಗಿನ ರತ್ತ. ನಡು ನೀರಿನಾಗ ಬಿಟ್ಟ ಮಾಡ ಬ್ಯಾಡ ಹುಡುಗಿಗಾತ. ಮಧ್ಯಾಹ್ನ ಕನಸಿನಲ್ಲಿ, ಮಧ್ಯಾಹ್ನ ಕನಸಿನಲ್ಲಿ ಐದು ನಿಮಿಷ ಬಂದ್ಬಿಡ್ತೀನಿ, ಮತ್ತೊರ್ಸುದ್ರು ತಕ್ಕೊಂಡ ಬರ್ತೀನಿ. ಲ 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 ಲ.
ನಿಮ್ಮಿಬ್ರು ಡಿಸ್ಮಿಸ್. ಅಜ್ಜನ್ ಹಿಡಿತೀನಿ. ಯಜ್ಜ ಬಾ, ನಿಂಗೋಸ್ಕರ ಕಾಯ್ತಿರ್ತೀನಿ. ನಡೀತಿ ಒಳ. ಅಯ್ಯೋ ಅವಾಜ್ ಮತ್ ಹಿಂಗ ನೀ ಎಂಟತನ ಮಾಡಕ್ ನಾ ಇಲ್ಲಿ. ಏ, ನಡೆ ಅಲ್ಲಿ ಬನ್ನಿ.